ಹಿಂದಿನ ಭಾಗದಲ್ಲಿ ಪ್ರತಿಮಾ ತುಂಬಾನೇ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಮನೆಯವ್ರ ಹತ್ರ ಎಲ್ಲ ಜಗಳ ಆಡ್ತಾ ಇರ್ತಾಳೆ. ಅದು ಅಲ್ಲದೆ ಬೇರೆ ಬೇರೆ ಬೇಡಿಕೆಗಳನ್ನು ಇಡ್ತಾಳೆ. ಹಾಗಾಗಿ ಜಾನಕಿ ಇವಾಗ ಇರೋ ಪರಿಸ್ಥಿತಿನಲ್ಲಿ ಅವನ್ನೆಲ್ಲ ತರೋದಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ತಾನೇ ಮನೆ ಎಲ್ಲ ಕೆಲಸನೂ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಹೇಗೋ ದಿನಗಳು ಕಳೀತಾ ಇರತ್ತೆ. ಆದ್ರೆ ಅದನ್ನು ಹಾಳು ಮಾಡೋದಕ್ಕೋಸ್ಕರನೇ ರಾಣಿ ಪ್ರತಿಮನ್ ಮನೆಗೆ ಬರ್ತಾಳೆ. ಅವಳು ವ್ಯಂಗ್ಯವಾದ ಮಾತುಗಳಿಂದ ಪ್ರತಿಮನ್ ಮನ್ಸಿಗೆ ತುಂಬಾನೇ ನೋವಾಗಿರತ್ತೆ, ಕೋಪ ಕೂಡ ಬಂದಿರುತ್ತೆ. ಹಾಗಾದ್ರೆ ಮುಂದೆ ಏನ್ ಮಾಡ್ತಾಳೆ, ಸ್ಟೋರಿ ಮುಂದೆ ಏನಾಗುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಒಂದು ಲೈಕ್ ಮಾಡಿ. ಅಮ್ಮ ರಾಣಿ, ತಗೊಳಮ್ಮ ಕಾಫಿ ಕುಡಿ. ಅಮ್ಮ ರಾಣಿ, ಕಾಫಿ ಕುಡಿತಾ ಮಾತಾಡ್ತಾ ಇರಿ ಆಯ್ತಾ? ನಾನು ಇವಾಗಲೇ ಹೋಗಿ ತಿಂಡಿ ತಗೊಂಡ್ ಬರ್ತೀನಿ. ಬೆಳಗ್ಗೆನೆ ಬಂದಿದ್ಯಾ, ತಿಂಡಿ ತಿನ್ಕೊಂಡ್ ಬಂದಿದ್ಯೋ ಇಲ್ವೋ, ತಿಂಡಿ ತಿನ್ಕೊಂಡು ಹೋಗುವಂತೆ. ಅಬ್ಬಬ್ಬಾ ಪ್ರತಿಮಾ, ಇದೇನೇ ಇದು? ನಿಮ್ಮನೇಲಿ ಎಸಿಗೆ ಫ್ರಿಜ್ಜಿಗೆ ಮಾತ್ರನೇ ಕೊರತೆ ಅನ್ಕೊಂಡಿದ್ದೆ, ಆದ್ರೆ ಹಾಲಿಗೂ ಕೊರತೆನಾ? ಅಲ್ಲ, ನಿಮ್ಮತ್ತೆ ಈ ಬ್ಲ್ಯಾಕ್ ಕಾಫಿ ತಗೊಂಡ್ ಬಂದ್ ಕೊಟ್ಟಿದ್ದಾರೆ, ಒಂದ್ ಸ್ವಲ್ಪ ಹಾಲ್ ತಂದ್ಕೊಂಡು ಹಾಲ್ ಹಾಕೊಂಡ್ ಕುಡಿಯೋದಕ್ಕಾಗಲ್ವೇನೆ? ಅಷ್ಟು ಜುಗ್ತನನ? ಏನು ಅಂತ ಸಂಸಾರ ನಡೆಸ್ತಾ ಇದೆಯೋ? ಲೇ ರಾಣಿ, ಹೇಗೂ ನಿನ್ ಗಂಡ ರಾಶಿಗಟ್ಲೆ ತಗೊಂಡ್ ಬರ್ತಾನೆ ತಾನೆ, ಅದನ್ನೆಲ್ಲ ಹಾಕೊಂಡ್ ಕುಡಿಯುವಂತೆ. ಕಾಫಿ ಲೋಟ ಇಲ್ಲೇ ಇಟ್ಟು ಸುಮ್ನೆ ಇಲ್ಲಿಂದ ಹೊರಟ್ರೆ ಸರಿ, ಇಲ್ಲ ಅಂದ್ರೆ ಇನ್ನೊಂದ್ ನಿಮಿಷ ಇಲ್ಲೇ ಇದ್ರೆ ನಾನ್ ಏನ್ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ. ಅಬ್ಬಬ್ಬಬ್ಬಬ್ಬಬ್ಬ, ಈ ಕೋಪಕ್ಕೇನ್ ಕಡಿಮೆ ಇಲ್ಲ ನೋಡು. ನಾನ್ ಹೇಳೋದ್ ಹೇಳಿದೀನಿ, ನಮ್ಮನೆ ಹಳೆ ಸೋಫಾ ಬೇಕಾದ್ರೆ ತಂದ್ಕೋ, ಇಲ್ಲ ಅಂದ್ರೆ ಯಾರಿಗಾರು ಕೊಟ್ಬಿಡ್ತೀನಿ. ಬೆಟರ್ ನೀನು ಅದನ್ ತಂದು ನಿಮ್ ಮನೇಲಿ ಇಟ್ಕೊಳ್ಳೋದೇ ಒಳ್ಳೇದು. ಹೇಗೂ ನಿಮ್ಗದನ್ ತಗೊಳ್ಳೋ ಕೆಪಾಸಿಟಿ ಅಂತೂ ಇಲ್ಲ ತಾನೇ, ಅಟ್ಲೀಸ್ಟ್ ಅದನ್ನಾದ್ರೂ ಯೂಸ್ ಮಾಡ್ಕೋ. ಅರೆ ಪ್ರತಿಮಾ, ನಿನ್ ಫ್ರೆಂಡ್ ಎಲ್ಲೋದ್ಲಮ್ಮ? ನಾನು ತಿಂಡಿ ಬಿಸಿ ಮಾಡೋದಕ್ಕೆ ಇಟ್ ಬಂದೆ, ಹಾಕ್ಕೊಡೋಣ ಅಂತ. ಅಯ್ಯೋ ಸಾಕ್ ಬಾಯ್ ಮುಚ್ಚಿ ಅತ್ತೆ, ನೀವೇನ್ ಫೈವ್ ಸ್ಟಾರ್ ಹೋಟೆಲ್ ರೇಂಜಿಗೆ ಅಡ್ಗೆ ಮಾಡಿದ್ರಾ? ಅಲ್ಲ, ಬಂದವರಿಗೆಲ್ಲ ಹಾಕ್ಕೊಡೋದಕ್ಕೆ ತಂದ್ಕೊಡೋದಕ್ಕೆ ಮಾಡೋದಕ್ ಬೇರೆ ಏನು ಕೆಲ್ಸ ಇಲ್ವಾ? ಅವ್ರ ಮನೇಲೆಲ್ಲ ನಿಮ್ಗಿಂತಾನು ಚೆನ್ನಾಗ್ ಮಾಡ್ಕೊಂಡ್ ತಿಂತಾರೆ. ಮೊದ್ಲು ನೀವು ಚೆನ್ನಾಗ್ ಮಾಡ್ಕೊಂಡ್ ತಿನ್ನೋದ್ ಕಲೀರಿ, ಆಮೇಲೆ ಊರವ್ರಿಗೆಲ್ಲ ಕೊಡೋರಂತೆ. ಅಯ್ಯಯ್ಯೋ, ಇದೇನಮ್ಮ ಹೀಗೆ ಹೇಳ್ತಿದ್ಯಾ? ಅಂದ್ರೆ ನಾನ್ ಅಡ್ಗೆ ಮಾಡೋದು ನಿನ್ಗೆ ಹಿಡಿಸ್ತಿಲ್ವಾ? ನಿನ್ಗೆ ಊಟ ಸೇರ್ತಿಲ್ವಾ? ಓಹೋ, ಫೈವ್ ಸ್ಟಾರ್ ಹೋಟೆಲಲ್ಲೇ ಅಡ್ಗೆ ಮಾಡಿರೋ ಹಾಗೆ ಬಿಲ್ಡಪ್ ಕೊಡ್ತಾ ಇದ್ರಲ್ಲ ಅತ್ತೆ. ನೀವು ಮಾಡೋ ಅಡ್ಗೆನೋ ಅದು ನಿಮ್ಮನೆ ಪರಿಸ್ಥಿತಿ ಪರಿಸ್ಥಿತಿ ಅಂತ ಹೇಳ್ಕೊಳ್ತಾನೆ ಊಟಕ್ಕೂ ಒಂದ್ ನೆಟ್ಟು ಗತಿ ಇಲ್ದೇ ಇರೋ ಹಾಗೆ ಅಡ್ಗೆ ಮಾಡಿ ಹಾಕ್ತಿದ್ರ. ನನ್ಗಂತೂ ಆ ಅಡ್ಗೆ ತಿಂದು ತಿಂದು ಯಾಕಾದ್ರೂ ಈ ಮನೇಲಿ ಇದೀನೋ ಅನ್ನಿಸ್ತಿದೆ.
ಸಾಕ್ ಬಾಯ್ ಮುಚ್ಚು ಪ್ರತಿಮಾ. ಏನು ದಿನ ಕಳ್ದಾಗೂ ನಿಂದ್ ಯಾಕೋ ಜಾಸ್ತಿನೇ ಆಗ್ತಾ ಇದೆ. ಅಮ್ಮನ ಹತ್ರ ಹೀಗೆ ಮಾತಾಡೋದಾ?
ಓಹೋ, ಅಮ್ಮನ್ ಬಗ್ಗೆ ಮಾತಾಡಿದ ಕೂಡ್ಲೇನೆ ಮಗ ಎಲ್ಲೇ ಇದ್ರು ವಹಿಸ್ಕೊಂಡ್ ಬಂದ್ಬಿಡ್ತೀರಾ ಅಲ್ವಾ? ಅಷ್ಟಿದ್ದರು ನಾನು ಏನೇನ್ ಕೇಳಿದಿನೋ ಎಲ್ಲಾನು ತಂದ್ಕೊಡ್ಬೇಕು. ಅವಾಗ ನಿಮ್ಮ ಅಮ್ಮನ್ ಬಗ್ಗೆ ಯಾರ್ ಮಾತಾಡ್ತಾರೆ? ಈ ಹಾಲ್ ಕೊಂಪೆಲಿ ಏನಿದೆ ಅಂತ ನಾನು ಏನಾದ್ರೂ ಮಾಡ್ಬೇಕು?
ಸರಿ, ಹಾಗಾದ್ರೆ ನಿನ್ಗಿಲ್ಲಿರೋದಕ್ಕಾಗಲ್ಲ ತಾನೆ? ಹಾಗಿದ್ರೆ ಇವತ್ತೇ ಗಂಟು ಮೂಟೆ ಕಟ್ಕೊಂಡು ನಿನ್ ತವ್ರ ಮನೆಗ್ ಹೋಗ್ತಾ ಇರು. ನನ್ಗೂ ನಿನ್ ನಾಟಕ ಕೇಳಿ ಕೇಳಿ ಸಾಕಾಗಿದೆ. ದಿನಾ ಬೆಳಗಾದ್ರೆ ಸಾಕು ಎಲ್ರ ಮೇಲೂ ಜಗಳಕ್ ನಿಲ್ತೀಯ. ನನ್ಗಂತೂ ಈ ಜಗಳ ಎಲ್ಲ ಕೇಳಿಸ್ಕೊಳ್ಳೋದಕ್ಕಾಗಲ್ಲ. ದಯಮಾಡಿ ನಿನ್ಗೆ ಎಲ್ಲಿಷ್ಟ ಇದೆಯೋ ಅಲ್ಗೆ ಹೋಗು.
ಓಹೋ, ನಿಮ್ಗೆ ನಾನ್ ಕೇಳಿದ್ದನ್ನೆಲ್ಲ ಕೊಡ್ಸೋ ಯೋಗ್ಯತೆ ಇಲ್ದೇ ಇದ್ರು ಪರವಾಗಿಲ್ಲ, ನನ್ ತಪ್ಪನ್ನ ಬೆಟ್ ಮಾಡಿ ತೋರಿಸ್ತಾ ಇದ್ದೀರಾ ಅಲ್ವಾ? ಸರಿ, ಹಾಗಾದ್ರೆ ನಿಮ್ಮಂತವ್ರ ಜೊತೆಗೆ ಇರೋದಕ್ ನನಗೂ ಮನ್ಸಿಲ್ಲ. ನಾನ್ ಈ ಕ್ಷಣನೇ ಈ ಮನೆ ಬಿಟ್ಟು ನನ್ ತವ್ರ ಮನೆಗೆ ಹೋಗ್ತೀನಿ. ನಿಮ್ಮಂತ ಹಾಳ್ ಕೊಂಪೆನಲ್ಲಿ ಯಾರ್ ತಾನೇ ಇರ್ತಾರೆ? ನಿಮ್ಮನ್ ನಂಬಿ ಬಂದಿದ್ದಕ್ಕೆ ಸರಿಯಾಗಾಯ್ತು ನಂಗೆ.
ಹಾ, ಮೊದ್ಲು ಹೋಗು. ನೀನ್ ಇಲ್ಲೇ ಇದ್ರೆ ನಿನ್ ನೆಮ್ಮದಿ ಹಾಳಾಗತ್ತೋ ಬಿಡತ್ತೋ, ಆದ್ರೆ ಮನೆಯವ್ರ ನೆಮ್ಮದಿನೂ ಹಾಳ್ ಮಾಡ್ತೀಯ. ನೀನ್ ಬರೋಕ್ಕಿಂತ ಮೊದ್ಲು ಎಲ್ಲಾನು ಚೆನ್ನಾಗಿತ್ತು. ನಮ್ಮನೆ ಪರಿಸ್ಥಿತಿಗ್ ತಕ್ಕನಾಗಿ ನಾವೆಲ್ರೂ ಅಡ್ಜಸ್ಟ್ ಆಗಿದ್ವಿ. ಆದ್ರೆ ನೀನ್ ಬಂದ್ಮೇಲೆನೆ ಎಲ್ಲಾನು ಹಾಳಾಯ್ತು. ಛೇ!
ಅಯ್ಯಯ್ಯೋ ಪ್ರತಿಮಾ, ನಿಂತ್ಕೊಳ್ಳಮ್ಮ, ನಿಂತ್ಕೋ. ಲೋ ಮಗ್ನೆ, ಇದೇನೋ ಇದು? ಅಲ್ವೋ, ನಿನ್ ಹೆಂಡತಿ ಏನೋ ಕೋಪದಲ್ಲಿ ಅಷ್ಟೆಲ್ಲ ಮಾತಾಡಿದ್ಲು ಅಂತ ನೀನು ಕೋಪದ ಕೈಗೆ ಬುದ್ಧಿ ಕೊಟ್ಟು ಅವಳನ್ನ ಮನೆಯಿಂದ ಹೊರಟೋಗು ಅಂತ ಹೇಳ್ಬಿಟ್ಟಿಯಲ್ಲೋ. ಅವಳು ನಿನ್ ಮಾತಿಗೆ ತುಂಬಾನೇ ಕೋಪ ಮಾಡ್ಕೊಂಡು ಮನೆ ಬಿಟ್ಟೆ ಹೋಗಿದ್ದಾಳೆ ಕಣೋ. ಹೋಗಿ ಅವಳನ್ನ ವಾಪಸ್ ಕರ್ಕೊಂಡ್ ಬಾರೋ. ಏನೋ, ನಾನು ಅವಾಗಿಂದ ಹೇಳ್ತಾನೆ ಇದ್ದೀನಿ, ನೀನ್ ನೋಡಿದ್ರೆ ಸುಮ್ನೆ ನಿಂತಿದ್ಯಾ. ಅಲ್ಲ ಕಣೋ, ಇವಾಗ ಇವಾಗ ಬೇಜಾರ್ ಮಾಡ್ಕೊಂಡ್ರೆ ಏನೋ ಪ್ರಯೋಜನ? ಅವಾಗ್ಲೇ ಕೋಪದ ಕೈಗೆ ಬುದ್ಧಿ ಕೊಡ್ಬೇಕಾದ್ರೆ ಯೋಚನೆ ಮಾಡ್ಬೇಕಿತ್ತು.
ಇನ್ನೇನಮ್ಮ ಮಾಡ್ಲಿ? ನಾನೇನ್ ಬೇಕು ಬೇಕು ಅಂತ ಅವಳನ್ನ ಮನೆಯಿಂದ ಹೋಗು ಅಂತ ಹೇಳಿದ್ನಾ? ಇಲ್ಲ ತಾನೇ. ಅವಳಿಗೆ ಮೊದ್ಲೇ ಗೊತ್ತಿತ್ತು ನಮ್ಮನೆ ಪರಿಸ್ಥಿತಿ ಎಲ್ಲಾನು. ಆದ್ರೆ ಬಂದ್ ಸ್ವಲ್ಪ ದಿನಕ್ಕೆ ಎಷ್ಟೆಲ್ಲ ಬದ್ಲಾಗಿದ್ದಾಳೆ ನೋಡ್ದ್ಯಾ? ಹೀಗೆ ಅದ್ ಬೇಕು ಇದ್ ಬೇಕು ಅಂತ ಹೇಳಿದ್ರೆ ನಿನ್ಗೆ ಗೊತ್ತಲ್ವಾ ನಾನ್ ಯಾವ ಪರಿಸ್ಥಿತಿನಲ್ಲಿ ಇದೀನಿ ಅಂತ. ನನ್ ಹೆಂಡತಿ ಆಗಿರೋ ಅವಳೇ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಅವಳು ಏನಕ್ ನನ್ ಜೊತೆ ಇರೋದು? ಅದನ್ನಾದ್ರೂ ಹೇಳು. ಹೇಗೋ ಅವಳಿಗೆ ಇಲ್ಲಿರೋದಕ್ಕೆ ಮನ್ಸಿಲ್ಲ ತಾನೆ. ಅವಳಿಗೆ ಇಷ್ಟ ಆದಲ್ಲೇ ಇರ್ಲಿ ಬಿಡು, ನಂದ್ ಯಾವ್ದೇ ಅಭ್ಯಂತರ ಇಲ್ಲ.
ರೋಹಿತ್, ಸಾಕ್ ಬಾಯ್ ಮುಚ್ಚು. ಈ ಚಂದಕ್ಕೇನೋ ನೀನ್ ಪ್ರೀತಿ ಮಾಡಿ ಮದ್ವೆ ಆಗಿರೋದು. ಅವಳು ನನ್ನನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ, ಈ ಮನೆಗೆ ಹೊಂದ್ಕೊಂಡು ಹೋಗ್ತಾಳೆ ಅಂತೆಲ್ಲ ಹೇಳಿ ಮದ್ವೆ ಆದೆ. ಇವಾಗ ಅವಳೇನೋ ಸ್ವಲ್ಪ ಕೋಪ ಮಾಡ್ಕೊಂಡಿದ್ದಾಳೆ ಅಂತ ನೀನು ಮನೆ ಬಿಟ್ಟು ಹೋಗು ಅಂತ ಹೇಳ್ದೆ. ಹೋಗ್ ಕರ್ಕೊಂಡ್ ಬಾರೋ ಅಂದ್ರೆ ಬಾಯಿಗ್ ಬಂದಂಗ್ ಮಾತಾಡ್ತಿದ್ಯಲ್ಲ. ಹೀಗ್ ಮಾತಾಡಿದ್ರೆ ಅವಳಿಗೂ ನಿನ್ಗೂ ಏನ್ ವ್ಯತ್ಯಾಸ ಇರತ್ತೆ?
ಈ ವಿಷಯದಲ್ಲಿ ನಾನ್ ಯಾವುದೇ ರೀತಿ ಬದ್ಲಾಗಲ್ಲ ಅಮ್ಮ, ನನಗ್ ಕ್ಷಮಿಸ್ಬಿಡು. ನಾನ್ ಎಷ್ಟ್ ಪ್ರೀತಿ ಮಾಡಿದೀನೋ ಅವಳು ಅಷ್ಟೇ ಪ್ರೀತಿ ಮಾಡಿದಾಳೆ ತಾನೆ. ಅವಳಿಗೆ ಕೋಪ ಬಂದಿದೆ ಅಂತ ನಾನ್ ಅರ್ಥ ಮಾಡ್ಕೋಬೇಕು ಅಂದ್ರೆ ನನ್ ಕೋಪನೂ ಅವಳು ಅರ್ಥ ಮಾಡ್ಕೋಬೇಕಲ್ವಾ? ನೋಡು, ಈ ವಿಷಯದಲ್ಲಿ ನನ್ನ ಒತ್ತಾಯ ಮಾಡ್ಬೇಡ. ನೀನು ಆರಾಮಾಗಿರಮ್ಮ. ಅವಳು ಹೋದ್ರೆ ಹೋಗ್ಲಿ, ಏನ್ ಮಾಡೋದಕ್ಕಾಗತ್ತೆ? ಅವಳಿಗೆ ನಮ್ಮನ್ನ ಅರ್ಥ ಮಾಡ್ಕೊಳ್ಳೋದಕ್ಕಾಗಿಲ್ಲ ಅಂದ್ರೆ ಅವ್ರು ನಮ್ಮಿಂದ ದೂರ ಇರೋದೇ ಒಳ್ಳೇದು. ಅವಳಿಗಿಷ್ಟ ಆದಲ್ಲಿ ಇರ್ಲಿ.
ಅರೆ ರೋಹಿತ್, ರೋಹಿತ್ ನಿಂತ್ಕೊಳ್ಳೋ. ಏಯ್, ನಾನ್ ಹೇಳೋದ್ ಸ್ವಲ್ಪ ಕೇಳಿಸ್ಕೊಳ್ಳೋ.
ಅಯ್ಯೋ ಛೇ, ನಾನು ಅಷ್ಟು ಹೇಳಿದ್ರು ಅವನಿಗೇನು ಅರ್ಥನೇ ಆಗಿಲ್ಲ ಅನ್ಸುತ್ತೆ, ಹೊರಟೆ ಹೋಗ್ಬಿಟ್ಟ. ಪ್ರತಿಮಾ ನೋಡಿದ್ರೆ ಗಂಡನ ಮೇಲೆ ಕೋಪ ಮಾಡ್ಕೊಂಡು ಅವಳು ತವ್ರ ಮನೆಗೆ ಹೋಗಿ ಕೂತಿದ್ದಾಳೆ. ಇಬ್ರು ಹೀಗೆ ಆ ದಿಕ್ಕಿಗೊಬ್ರು ಈ ದಿಕ್ಕಿಗೊಬ್ರು ಆದ್ರೆ ಈ ಸಂಸಾರ ಸರಿ ಹೋಗೋದು ಯಾವಾಗ? ಇಲ್ಲ ಇಲ್ಲ, ಹೀಗೆ ಆದ್ರೆ ನನ್ ಮಗ ಸೊಸೆ ಸಂಸಾರ ಹಾಳಾಗ್ಬಿಡುತ್ತೆ. ಅದ್ರ ಬದಲಿಗೆ ನಾನೇ ಹೋಗಿ ಅವಳನ್ನ ಹೇಗಾದ್ರೂ ದಮ್ಮಯ್ಯ ದಕ್ಕಯ್ಯ ಅಂದು ಒಂದ್ ಸ್ವಲ್ಪ ಸಮಾಧಾನ ಮಾಡಿ ವಾಪಸ್ ಕರ್ಕೊಂಡ್ ಬರ್ಬೇಕು. ಮಗ ಸೊಸೆ ಇಬ್ರು ಮನೆ ವಿಷಯಕ್ಕೆ ಚಿಕ್ಕ ಪುಟ್ಟ ವಿಷಯಕ್ಕೆ ಜಗಳ ಆಡಿ ದೂರ ದೂರ ಎಲ್ಲ ಆಗ್ಬಿಡ್ತಾರೋ ಅನ್ನೋ ಭಯಕ್ಕೆ ಜಾನಕಿ ತನ್ನ ಸೊಸೆನ ಹೇಗಾದ್ರೂ ಮಾಡಿ ಮನವೊಲಿಸಿ ವಾಪಸ್ ಕರ್ಕೊಂಡ್ ಬರ್ಬೇಕು ಅನ್ನೋ ನಿರ್ಧಾರ ಮಾಡ್ತಾಳೆ. ಓ ಬೀಗ್ರೆ, ತುಂಬಾ ದಿನ ಆದ್ಮೇಲೆ ಬಂದಿದ್ದೀರಾ, ಬನ್ನಿ ಬನ್ನಿ ಕೂತ್ಕೊಳ್ಳಿ. <laughs> ಅಯ್ಯಯ್ಯೋ ಪರವಾಗಿಲ್ಲ ಬೀಗ್ರೆ, ನಾನು ನನ್ನ ಸೊಸೆ ಹತ್ರ ಒಂದ್ ಸ್ವಲ್ಪ ಮಾತಾಡ್ಬೇಕಿತ್ತು, ಹಾಗಾಗಿ ಬಂದೆ. ಅಯ್ಯೋ ಅದಕ್ಕೇನಂತೆ, ನಿಮ್ ಸೊಸೆ ಹತ್ರ ನೀವು ಮಾತಾಡೋದಕ್ಕೆ ನನ್ ಪರ್ಮಿಷನ್ ಬೇಕಾ? ಇರಿ ಇವಾಗ್ಲೇ ಕರಿತೀನಿ, ಅವಳು ರೂಮ್ ಒಳಗಿರ್ಬೇಕು. ಪ್ರತಿಮಾ ಪ್ರತಿಮಾ ಬಾಯಿಲಿ ಸ್ವಲ್ಪ, ನಿಮ್ಮತ್ತೆ ಬಂದಿದ್ದಾರೆ. ಓಹೋಹೋ, ಏನತ್ತೆ ನಿಮ್ಮನೆ ಪರಿಸ್ಥಿತಿ ಸ್ಥಿತಿಗತಿ ಎಲ್ಲಾನು ಸರಿ ಹೋಯ್ತಾ? ಅದಕ್ಕೆ ನಾನು ಅನ್ನ ಹುಡ್ಕೊಂಡ್ ಬಂದಿರೋದು. ಮಗಳೇ ಅದೇನೇ ಮಾತಾಡ್ತಿದ್ಯಾ? ಸ್ಥಿತಿ ಗತಿ ಪರಿಸ್ಥಿತಿ ಏನೇನೋ ಹೇಳ್ತಿದ್ಯಾ, ಏನೇ ವಿಷಯ? ತವ್ರ ಮನೆಗ್ ಬಂದು ದಿನಗಳು ಕಳೆದ್ರೂ ಕೂಡ ಪ್ರತಿಮಾ ತನ್ನ ತಾಯಿ ಹತ್ರ ಯಾವ ವಿಷಯನೂ ಹೇಳಿರಲ್ಲ. ಆದ್ರೆ ತಾಯಿ ಕೇಳಿದ್ಮೇಲೆ ಇರೋ ಎಲ್ಲಾ ವಿಷಯನೂ ವಿವರವಾಗಿ ಹೇಳ್ತಾಳೆ. ಏನು ಏನೇ ಹೇಳ್ತಿದ್ಯಾ ನೀನು? ಅಂದ್ರೆ ನಿನ್ ಮನೆಗ್ ಬಂದಿದ್ದು ಇಷ್ಟೆಲ್ಲ ರಾದಂತ ಮಾಡ್ಕೊಂಡ? ಅಲ್ಲ ಕಣೆ, ನಿನ್ಗೇನ್ ತಲೆ ಕೆಟ್ಟಿದ್ಯೇನೆ? ಯಾರೋ ನಿನ್ ಫ್ರೆಂಡ್ಸು ಒಂದ್ ಸ್ವಲ್ಪ ರೇಗ್ಸಿದ್ರು, ಹಾಗೆ ಹೀಗೆ ಅವಮಾನ ಮಾಡಿದ್ರು ಅಂತ ನಿನ್ ಗಂಡ ಬೇಡ ಗಂಡನ್ ಮನೆ ಬೇಡ ಅಂತ ಬಿಟ್ ಬಂದಿದ್ಯಲ್ಲ, ಏನೇ ಆಗಿದೆ ನಿನ್ಗೆ? ಅಯ್ಯೋ ಸಾಕ್ ಸುಮ್ನೆ ಇರಮ್ಮ, ನನ್ಗಂತೂ ಆ ಮನೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಸಾಕಾಗಿದೆ, ಅದಕ್ಕೆ ಆ ಮನೆನೂ ಬೇಡ ಗಂಡನೂ ಬೇಡ ಅಂತ ಬಿಟ್ ಬಂದಿದ್ದು. ಸಾಕ್ ಬಾಯ್ ಮುಚ್ಚೆ, ಕಪಾಲಕ್ ನಾಲ್ಕ್ ಬಾರ್ಸಿದ್ರೆ ಬಾಯಲ್ಲಿರೋ ಹಲ್ಲೆಲ್ಲ ಹೊಟ್ಟೆ ಒಳಗ್ ಹೋಗ್ಬೇಕಷ್ಟೇ ನಿನ್ಗೆ. ಇಷ್ಟಪಟ್ಟು ಮದ್ವೆ ಆಗಿದ್ಯಾ, ಕಷ್ಟನೋ ಸುಖನೋ ಗಂಡನ್ ಜೊತೆ ಹೊಂದ್ಕೊಂಡು ಅವ್ರ ಮನೆಗ್ ಹೊಂದ್ಕೊಂಡು ಸಂಸಾರ ಮಾಡೋದ್ ಬಿಟ್ಟು ಅವ್ರ ಮನೇಲಿ ಅದಿಲ್ಲ ಇದಿಲ್ಲ ಅಂತ ಮನೆ ಬಿಟ್ಟು ಬಂದಿದ್ಯಲ್ಲ, ಏನೇ ಆಗಿದೆ ನಿನ್ಗೆ? ನೋಡು, ಸುಮ್ನೆ ಈ ಕ್ಷಣನೇ ಇವಾಗ್ಲೇ ನೀನು ನಿನ್ನ ಅತ್ತೆ ಜೊತೆ ಗಂಡನ್ ಮನೆಗ್ ಹೊರಡು. ನೋಡಮ್ಮ ನೋಡಮ್ಮ ಪ್ರತಿಮಾ, ಇನ್ನೊಂದ್ ಸ್ವಲ್ಪ ದಿನ ಟೈಮ್ ಕೊಟ್ರೆ ಎಲ್ಲಾನು ಸರಿ ಹೋಗುತ್ತಮ್ಮ. ದಯವಿಟ್ಟು ನೀನು ನಿನ್ ಗಂಡನ್ ಬಿಟ್ಟು ತವ್ರ ಮನೇಲೇ ಇದ್ಬಿಡ್ತೀನಿ ಅಂತೆಲ್ಲ ಮಾತಾಡ್ಬೇಡ. ನನ್ ಜೊತೆ ಬಾರಮ್ಮ, ಹೋಗೋಣ. ನಿನ್ಗೋಸ್ಕರ ನಿನ್ ಗಂಡ ಕಾಯ್ತಾ ಇರ್ತಾನೆ. ಅವನು ನಿನ್ ಮನೆ ಬಿಟ್ಟು ಬಂದ್ಮೇಲೆ ಊಟ ತಿಂಡಿ ಏನು ಮಾಡ್ದೇನೆ ತುಂಬಾನೇ ತುಂಬಾನೇ ಬೇಜಾರ್ ಮಾಡ್ಕೊಂಡಿದ್ದಾನೆ. ಅಯ್ಯೋ ಸಾಕ್ ಬಾಯ್ ಮುಚ್ಚಿ ಅತ್ತೆ, ನನ್ಗೂ ಈ ನಿಮ್ ರಾಗ ಕೇಳಿ ಕೇಳಿ ಸಾಕಾಗಿದೆ. ನೋಡಿ, ನೀವ್ ಏನೇ ಹೇಳಿದ್ರು ಅಷ್ಟೇ, ಕಾಲ್ ಮೇಲ್ ಮಾಡಿ ತಲೆ ಕೆಳಗ್ ಮಾಡಿದ್ರು ನಾನು ನನ್ನ ನಿರ್ಧಾರನ ಬದಲಾಯಿಸಲ್ಲ. ನಾನ್ ಬರ್ಬೇಕು ಅಂದ್ರೆ ನಿಮ್ ಮನೇಲಿ ಇರ್ಬೇಕಾಗಿರೋ ಎಲ್ಲಾ ವಸ್ತುನೂ ಇರ್ಬೇಕು. ಇಲ್ಲ ಅಂದ್ರೆ ನನಗ್ ಗಂಡನೂ ಬೇಡ ಗಂಡನ್ ಮನೆನೂ ಬೇಡ. ತಾವು ಇನ್ ದಯವಿಟ್ಟು ಹೊರಡ್ಬೋದು.
ಪ್ರತಿಮನ್ನ ಜಾನಕಿ ಮತ್ತೆ ರೇವತಿ ಇಬ್ರು ಎಷ್ಟೇ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡಿದ್ರು ಅವಳು ಮಾತ್ರ ತನ್ನ ನಿರ್ಧಾರನ ಬದಲಾಯಿಸೋದೇ ಇಲ್ಲ. ತಾನ್ ಬರ್ಬೇಕು ಅಂದ್ರೆ ಆ ಮನೇಲಿ ಎಲ್ಲಾನು ಬರ್ಬೇಕು, ಇಲ್ಲ ಅಂದ್ರೆ ನಾನು ಆ ಮನೆಗೆ ಕಾಲಿಡಲ್ಲ ಅಂತ ಮುಖಕ್ಕೆ ಹೊಡೆದಾಗ ಹೇಳ್ತಾಳೆ. ಜಾನಕಿ ಮನೆ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂತ ಗೊತ್ತಿದ್ರು ಪ್ರತಿಮಾ ಹೀಗೆ ಹೇಳ್ತಿರುವಾಗ ಜಾನಕಿ ಅನಿವಾರ್ಯವಾಗಿ ಮನೆಗೆ ಏನೇನ್ ಬೇಕೋ ಎಲ್ಲಾನು ತರಿಸ್ತಾಳೋ ಅಥವಾ ಹೀಗೆ ಹೇಗಾದ್ರೂ ಮಾಡಿ ಸೊಸೆನ ಕನ್ವಿನ್ಸ್ ಮಾಡಿ ವಾಪಸ್ ಕರ್ಕೊಂಡು ಹೋಗ್ತಾಳೋ ಅಥವಾ ಪ್ರತಿಮಾ ಮತ್ತೆ ರೋಹಿತ್ ದೂರ ದೂರ ಆಗ್ತಾರೋ ಅನ್ನೋದನ್ನೆಲ್ಲ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ, ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.